ನಮಸ್ಕಾರ ವೀಕ್ಷಕರೇ. ಸರ್, ಈಗ ಈ ಒಂದು ವೆದರ್ ಸರಿ ಇಲ್ಲ. ಈಗ ಪ್ರೆಸೆಂಟ್ ಏನಾಗಿದೆ, ತುಂಬ ಥಂಡಿ ಗಾಳಿ ಬೇರೆ, ಹೆವಿ ಗಾಳಿ. ಈ ಕಾಲದಲ್ಲಿ ಸ್ವಲ್ಪ ಪ್ಯಾರಾಲಿಸಿಸ್ಸು, lakwa ಇರೋರಿಗೆ ಡೇಂಜರು ಅಂತ, ನರಗಳು ಎಳೆದು ಬಿಡ್ತವೆ ಅಂತೇಳಿ ಹೇಳ್ತಾರೆ. ನಿಮ್ಮಲ್ಲಿ ಈಗ ಲಕ್ವಾಗೆ ಸಂಬಂಧಪಟ್ಟಂತೆ ತೈಲಗಳಿದ್ದಾವೆ ಅಂತ ಹೇಳಿದ್ರಿ. ಸೊ ಮರ್ದನ ಮಾಡೋದಕ್ಕೆ ಮತ್ತು ಗೋ ಹಸುವಿನ ಒಂದು ಇದು ಏನು ಸೇವನೆ ಮಾಡೋದಕ್ಕೆ, ಸೊ ಕುಡಿಯೋದಕ್ಕೆ. ಸೊ ಇದು ಒಂದು lakwa ಸಮಸ್ಯೆ ಇರೋರಿಗೆ, ಪ್ಯಾರಾಲಿಸಿಸ್ ಆಗಿರೋರಿಗೆ ಒಂದು ಬೆಸ್ಟ್ medicine ಐತೆ, ಇದನ್ನು ಬಳಸ್ಕೋಬೋದು ಅಂತ. ಅದನ್ನು ನಮ್ಮ ವೀಕ್ಷಕರ ಮುಂದೆ ತಿಳಿಸಿ, ಯಾವ ಥರದ ಔಷಧಿ ನಿಮ್ಮಲ್ಲಿದೆ, ಅದನ್ನು ಯಾವ ಥರ ಅವ್ರು ಬಳಸ್ಕೋಬೇಕು, ಯಾವ ಸ್ಟೇಜಲ್ಲಿರೋರು ಬಳಸ್ಕೋಬೋದು ಮತ್ತು ಏನು ಬೆನಿಫಿಟ್ ಅವರಿಗೆ ಸಿಗುತ್ತೆ.
ಸರ್ ಖಂಡಿತವಾಗ್ಲೂ ಅದೇ ನಾನು ಪ್ರತಿ ಸಲ ಹೇಳ್ದಂಗೆ, ಯಾವುದೇ ಒಂದು ಕಾಯಿಲೆ ಬರಬೇಕಂದ್ರೆ ಕೆಲವು ನಮ್ಮದು ಲೈಫ್ ಸ್ಟೈಲ್ ಆಗಿರ್ಬೋದು, ಅಥವಾ ಕೆಲವು ಆಹಾರ ಪದ್ಧತಿಗಳಾಗಿರ್ಬೋದು, ಕೆಲವು ನಮ್ಮ ದುಶ್ಚಟಗಳಾಗಿರ್ಬೋದು, ಮತ್ತು ಶರೀರದಲ್ಲಿ ನಾವು ಹೇಳೋ ಪ್ರಕಾರ ಸರ್ ಆಮ್ಲ ಹೆಚ್ಚಾದಾಗ ನಮಗೆ ಈ ಒಂದು ರಕ್ತಗಳಲ್ಲಿ ನರನಾಡಿಗಳಲ್ಲೆಲ್ಲ ಗಂಟಾಗ್ತವೆ ಅಂತ ಹೇಳ್ತೀವಿ ನಾವು ಆಯುರ್ವೇದದಲ್ಲಿ.
ಹ್ಞೂ ಹ್ಞೂ
ಆಮ್ಲ ಆಮ್ಲ ಅಂದರೆ ಅದೇ ಎಸಿಡ್ ಅಂತ ಏನು ಹೇಳ್ತಾರೆ ನೋಡಿ, ಎಸಿಡಿಕ್ ಅಂಶ ಜಾಸ್ತಿ ಆದಾಗ.
ಅಸಿಡಿಟಿ, ಹಾಂ ಹಾಂ ಹೌದು,
ಸೊ ನಮ್ಮ ಮೆದುಳುಗಳಲ್ಲಿ ಏನಾಗಿರುತ್ತೆ ಅಂದರೆ ಸಹಜವಾಗಿ ಸರ್ ಈ ರಕ್ತದಲ್ಲಿ ನಮಗೆ ಆಮ್ಲ ಜಾಸ್ತಿ ಆದಾಗ ಗಂಟುಗಳಾಗಿರ್ತವೆ ಈ ನರಗಳ ಮಧ್ಯೆ. ಆವಾಗ ನಾವೇನಾದ್ರು ಸ್ವಲ್ಪ ರೈಸ್ ಆದಾಗ ಸೊ ಆವಾಗ ಅದು ಬ್ಲಡ್ ಜಾಸ್ತಿ ಬ್ರೈನ್ಗೆ ಫೋರ್ಸಾಗಿ ಹೋದಾಗ ಅಲ್ಲಿ ಸ್ಪ್ಲಿಟ್ಟಾಗಿ ನಮಗೆ ಈ ಸ್ಟ್ರೋಕ್ ಆಗುವಂಥ ಸ್ಟ್ರೋಕ್ ಆಗುವಂಥದ್ದು.
ಬ್ರೈನ್ ಸ್ಟ್ರೋಕ್ ಬ್ರೈನ್ ಸ್ಟ್ರೋಕ್ ಆಗುತ್ತೆ.
ಎಲ್ಲ ಏನು ಅನ್ಕೊಂಡಿದ್ದಾರೆ ನಮಗೆ ಬಲಗೈ ಬಲಗಾಲ್ಗಾಗಿದೆ ಅಥವಾ ಎಡಗೈ ಎಡಗಾಲ್ಗಾಗಿದೆ ಅಂತೇಳಿ, ಅದು ಆ್ಯಕ್ಚುಲಿ ಆಗೋದು ಬ್ರೈನ್ಗೆ.
ಹ್ಞೂ
ಸೊ ಈಗ ಹಂಗಾಗಿ ಮೇಯ್ನಾಗಿ ನಾವು ಬ್ರೈನ್ಗೆ ಆ ಥರ ಗಂಟುಗಳಾಗದೇ ಇರೋ ಥರ ನೋಡ್ಕೋಬೇಕು ಅಂದರೆ ಬಾಡಿ ಪಿ ಎಚ್ ವ್ಯಾಲ್ಯೂನ ಕರೆಕ್ಟಾಗಿ ಇಟ್ಕೋಬೇಕು ಸರ್. ಅದು ಅಂದರೆ ಮೈ ಮೀನ್ಸು ನಾವು ಒಳ್ಳೆ ಒಳ್ಳೆ ತರಕಾರಿಗಳನ್ನು, ಹುಳಿಗಳನ್ನು, ಅಂದರೆ ಪಿ ಎಚ್ ವ್ಯಾಲ್ಯೂ ಬ್ಯಾಲೆನ್ಸ್ ಮಾಡ್ಕೊಂಬಿಟ್ರೆ ನಮಗೆ ಸ್ಟ್ರೋಕು ಆಗಲ್ಲ ಸರ್, ಹಾರ್ಟ್ ಆಗಲ್ಲ.
ಹ್ಞೂ
ನಾವು ಆಯುರ್ವೇದದಲ್ಲಿ ಇದನ್ನ ವಾತದ ಕಾಯಿಲೆ ಅಂತ ಹೇಳ್ತೀವಿ ಸರ್. ಇದನ್ನ ವಾತ ಪಿತ್ತ ಕಫ ಅಂತ ಏನು ಹೇಳ್ತೀವಲ್ಲ ಅದರಲ್ಲಿ ವಾತದ ಕಾಯಿಲೆ.
ಹ್ಞೂ
ಸೊ ವಾತಕ್ಕೆ ಆಯುರ್ವೇದದಲ್ಲಿ ತುಂಬ ಅದ್ಭುತವಾದಂಥ ಔಷಧಿ ಅಂದರೆ ಶುದ್ಧವಾದಂಥ ಗಾಣದ ಎಣ್ಣೆ ಸರ್. ಅದು ಬಿಟ್ಟರೆ ನೆಕ್ಸ್ಟ್ ನಮಗೆ ತುಪ್ಪ ಬರೋದು. ಆಮೇಲೆ ಬ್ರೈನಿಗೆ ತುಂಬ ಶಾರ್ಪ್ ಆಗಿರ್ತಕ್ಕಂಥ ಎಷ್ಟೋ ಮನೆಯಲ್ಲಿ ನಮಗೆ ತುಪ್ಪ ಇದೆ. ಆಮೇಲೆ ನಮಗೆ ಈ ಒಂದೆಲ್ಗ ಸೊಪ್ಪು ಅಂತ ಬರುತ್ತೆ. ಆಮೇಲೆ ಸುಮಾರು ನಮಗೆ ಈ ಭೃಂಗರಾಜಿ ಅಂತ ತಲೆ ಕೂದಲಿಗೆ ಹಾಕ್ತಾರಲ್ಲ ಅದು ಕೂಡ ಆಗುತ್ತೆ.
ಭೃಂಗರಾಜು, ಹೌದು.
ಸೊ ಹಾಗೆ ಹಸುವಿನ ತುಪ್ಪ ಮೂಗಿಗೆ ಹಾಕೊಳ್ಳೋದಂತಾಗುತ್ತೆ. ಆಮೇಲೆ ನಮಗೆ ಶುದ್ಧವಾದಂಥ ಗಾಣದೆಣ್ಣೆ, ಬೆಲ್ಲ ಈ ಥರದ ಅಡುಗೆಯಲ್ಲಿ ಬಳಸ್ಕೊಂಥ ಬೆಳ್ಳುಳ್ಳಿ, ಶುಂಠಿ, ಹಿಂಗು ಇವೆಲ್ಲ ನಾವು ಚೆನ್ನಾಗಿ ಊಟ ಮಾಡ್ಕೊಂಡಿದ್ರೆ ಬರೋದೇ ಇಲ್ಲ ನಮಗೆ ಸ್ಟ್ರೋಕು.
ಸೊ ಗಮನಿಸ್ದಂಗೆ ಸರ್ ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ಯಾರಿಗೂ ಇರಲಿಲ್ಲ ಇದು. ಸುಮಾರೆಲ್ಲ ಒಂದು ಹತ್ತಳ್ಳಿ ಮಧ್ಯೆ ಒಬ್ರಿಗೇನೋ ಆಗೋದೇನೋ ಸ್ವಲ್ಪ ವ್ಯತ್ಯಾಸ ಆಗಿ ಈಗಂತೂ ಕಾಮನ್ ಆಗ್ಬಿಟ್ಟಿದೆ. ಕಾರಣ ಅಂದರೆ ಅದೇ ಹೇಳಿದ್ನಲ್ವ, ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಆಹಾರ ಪದ್ಧತಿ ಚೇಂಜ್ ಆಗಿದೆ. ಅದನ್ನೆಲ್ಲ ಸರಿ ಮಾಡಿಕೊಂಡು ನಾವು ಭಾಳ ಮುಖ್ಯವಾಗಿ ಈ ಒಂದು ಸ್ಟ್ರೋಕ್ ಆದ ತಕ್ಷಣ ಏನು ಮಾಡಬೇಕಂದ್ರೆ ಸರ್, ಇಮಿಡಿಯೇಟಾಗಿ ಅವ್ರಿಗೆ ನಾವು ಒಂದು ಎರಡು ಮೂರು ಚಮಚ ಕೊಬ್ಬರಿ ಎಣ್ಣೆ, ಒಂದು ಅರ್ಧ ಚಮಚ ಸೈಂಧವ ಲವಣ ಹಾಕ್ಬಿಟ್ಟು ಕುಡಿಸ್ಬಿಡ್ಬೇಕು ಅವ್ರಿಗೆ ಸ್ಪಾಟಲ್ಲಿ.
ಆ ಟೈಮ್ನಲ್ಲಿ ಸ್ಪಾಟಲ್ಲಿ.
ಅದರಿಂದ ಏನಿಲ್ಲ ಸರ್, ಉಪ್ಪು ಮತ್ತು ಸ ಇದು ಅದು ಬಿ ಪಿ ಏನಾರು ರೈಸ್ ಆದರೂ ಉಪ್ಪು ಸ್ವಲ್ಪ ಬ್ಯಾಲೆನ್ಸ್ ಮಾಡುತ್ತೆ. ಎಣ್ಣೆ ಬಂದ್ಬಿಟ್ಟು ಅವ್ರಿಗೆ ವಾತದಂದರೆ ನಿಮಗೆ ಫರ್ದರ್ ಅದನ್ನು ಜಾಸ್ತಿ ಇದಾಗಕ್ಕೆ ಬಿಡೋದಿಲ್ಲ.
ಹ್ಞೂ
ಸೊ ಇಮಿಡಿಯೇಟಾಗಿ ಅವ್ರು ಏನಾರು ಕಾನ್ಸಿಯಸ್ಸಲ್ಲಿದ್ದು ತುಂಬ ಚೆನ್ನಾಗಿದ್ದರೆ ಯಾರು ವೈದ್ಯರನ್ನ ಭೇಟಿಯಾಗಿ ಸಂಪರ್ಕ ಮಾಡ್ಬೋದು. ಇಲ್ಲ ಅಂತಂದರೆ ತುಂಬ ಅವರು ಅನ್ಕಾನ್ಸಿಯಸ್ ಆಗಿದ್ದಾರೆ ಅಂದರೆ ಆಸ್ಪತ್ರೆಗೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಬಿ ಪಿ ಗಿ ಪಿ ಎಲ್ಲ ಸ್ವಲ್ಪ ತೋರಿಸ್ಕೊಂಡು ಏನೇನು ಕಂಡೀಷನ್ ಅಂತ ನೋಡ್ಕೊಂಡು ಚೆಕ್ ಮಾಡಿಸ್ಕೊಂಡು ಆಮೇಲೆ ಔಷಧಿಗಳನ್ನ ಇದು ವಾತಕ್ಕೆ ತಗೋಬೇಕು ಸರ್ ಅವರು, ನರಗಳ ಸ್ಟ್ರೆಂತ್ ಬರೋಕ್ಕೆ.
ಹ್ಞೂ
ನಮ್ಮ ಹತ್ರ ಒಂದು ಸುಮಾರು ವಾತನಾಶಕಗಳು ಹತ್ತು, ಶುಂಠಿ ಆಗಿರ್ಬೋದು, ಮತ್ತು ರಾಸ್ನ ಅಂತ ಬರುತ್ತೆ, ಅಕ್ಕಲ್ಕರ ಅಂತ ಬರುತ್ತೆ, ಅಶ್ವಗಂಧ, ಶತಾವರಿ, ಆಮೇಲೆ ಅಮೃತ ಬಳ್ಳಿ, ತುಳಸಿ, ಈ ಥರ ಸುಮಾರು ಒಂದು ಹತ್ತು ಥರದ್ದು ಗಿಡಮೂಲಿಕೆಗಳು ಹಾಕಿ ನಾವು ಒಂದು ಗೋಮೂತ್ರದಲ್ಲಿ ಅರ್ಕ ಮಾಡ್ತೇವೆ. ಸುಮಾರು ಅಗ್ನಿಮಂತ ಅಂತ ಬರುತ್ತೆ, ಮತ್ತು ಕರಿಲೆಕ್ಕಿ ಅಂತ ಬರುತ್ತೆ, ನೀರ್ಗುಂಡಿ ಅಂತ ಹೇಳ್ತೀವಲ್ವ ಅದು, ಮತ್ತು ನಿಮಗೆ ಈ ಮಂಗರ್ಬಳ್ಳಿ, ಆಮೇಲೆ ಈ ನೋವಿಗೆ ಈ ಇದಂತ ಬರುತ್ತೆ ನೋಡಿ ಸರ್, ದತ್ತೂರ ದತ್ತೂರ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಇಪ್ಪಲಿ, ಮೆಣಸು, ಈ ಥರದ್ದೆಲ್ಲ ಹಾಕಿ ಒಂದು ತೈಲ ಮಾಡ್ತೇವೆ.
ದತ್ತೂರಿ.
ಯಾವುದಕ್ಕೆ ಸ್ವಾಧೀನ ಕಡಿಮೆ ಇರೋ ಬಿಳಿ ಎಕ್ಕದ ಬೇರಿಂದ ತೊಗಟೆ, ಈ ಹೊಂಗೆ ಮರದ ತೊಗಟೆ ಎಲ್ಲ ಹಾಕಿ. ಸೊ ಅದು ಬಂದ್ಬಿಟ್ಟು ನಮ್ಗೆ ಏನು ಮಾಡುತ್ತೆ ಅಂದರೆ ಸರ್, ಸ್ವಾಧೀನ ಕಡಿಮೆ ಇರೋ ಜಾಗಕ್ಕೆ ಎಕ್ಸ್ಟರ್ನಲ್ ಅಪ್ಲೈಗೆ ಅದು. ಸೊ ಇಂಟರ್ನಲ್ಗೆ ಬಂದ್ಬಿಟ್ಟು ನಿಮಗೆ ಅದೇ ಈ ಥರ ವಾತನಾಶಕಗಳನ್ನ ಹಾಕಿ ಮಾಡಿರೋ ಔಷಧಿ ಮತ್ತು ಬ್ರೈನಿಗೆ ಬೇಕಾದಂಥ ಪೋಷಕಾಂಶ ಇರತಕ್ಕಂಥ ಆಹಾರನ ಸಜೆಸ್ಟ್ ಮಾಡ್ತೇವೆ. ಜೊತೆಗೆ ನಮ್ಮದು ಬ್ರೈನಿಗೆ ಸಂಬಂಧಪಟ್ಟಂಥದ್ದು, ನರಗಳಿಗೆ ಸಂಬಂಧಪಟ್ಟಂಥ ಚೂರ್ಣ ಇರ್ತದೆ, ಆ ಚೂರ್ಣನ ಹಾಲಲ್ಲಿ ಕುಡಿಯುವಂಥದ್ದು. ಇದು ಗೋಮೂತ್ರ ಮತ್ತು ಟ್ಯಾಬ್ಲೆಟು, ಎಣ್ಣೆ, ಮತ್ತು ಭಾಳ ಮುಖ್ಯವಾಗಿ ಸರ್ ಇದು ನಾವು ಘೃತ, ಇದು ಹಳೆ ಘೃತ ಸುಮಾರು ಒಂದು ಆರೇಳು ವರ್ಷದ ಇರ್ಬೋದು ಸರ್ ಇದು ಅಂದಾಜು. ಸೊ ಇದಕ್ಕೆ ಏನು ಮಾಡಿರ್ತೀವಿ ಅಂದರೆ ನಾವು ಪಂಚಗವ್ಯ ಘೃತ ಪ್ರಿಪೇರ್ ಮಾಡ್ಕೊತೀವಿ ಮೊದಲು. ಪಂಚಗವ್ಯ ಅಂದರೆ ಅದು ಹಸು ಗಂಜಲ ಮತ್ತು ಹಾಲು, ಮಜ್ಜಿಗೆ ಅದೆಲ್ಲ ಹಾಕಿ ಮಾಡಿರ್ತೇವೆ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಸರ್, ಈ ಶಿರೋ ಸಂಬಂಧಿ ಕಾಯಿಲೆಗಳಿಗೆ ಏನಾಗುತ್ತೆ, ಈ ಘೃತದಲ್ಲಿ ನಾವು ಪುನರ್ನವ ಮತ್ತು ಈ ನಾಟಿ ಕೊತ್ತಂಬರಿ ಸೊಪ್ಪು, ತುಳಸಿ, ಆಮೇಲೆ ನಿಮಗೆ ಭೃಂಗರಾಜ ಇವೆಲ್ಲ ಹಾಕಿ ಅದನ್ನು ಕಷಾಯ ಮಾಡಿ ಮತ್ತೆ ತುಪ್ಪದಲ್ಲಿ ಪ್ರಿಪ್ರೇಷನ್ ಮಾಡಿರ್ತೇವೆ. ಸೊ ಇದು not only lakwa, ನಿಮಗೆ ಈ ಶಿರೋ ಸಂಬಂಧಿ ಕಾಯಿಲೆಗಳಂದರೆ ನಿಮಗೆ ಪಿಟ್ಸ್ ಆಗಿರ್ಬೋದು, ಅಥವಾ ನಿಮಗೆ ಈ ಪದೇ ಪದೇ ತಲೆನೋವು ಬರುವಂಥದ್ದು, ಮೈಗ್ರೇನು, ಆ ಥರದ್ದು ಈ ಗಂಟ್ಲಿಂದ ಮೇಲೆ ಬರೋ ಎಲ್ಲ ಕಾಯಿಲೆಗಳಿಗೆ ಇದು ಮೂಗಿಗೆ ಹಾಕೊಳ್ಳೋದ್ರಿಂದ ಅದು ನಿವಾರಣೆ ಆಗ್ತಾ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ
ಸೊ ಇದ್ರ ಜೊತೆಗೆ ನಾನು ಎಲ್ಲ ಸಂಚಿಕೆಗಳಲ್ಲಿ ಹೇಳ್ದಂಗೆ ಆಹಾರ ಪದ್ಧತಿನ ಸರಿ ಮಾಡ್ಕೋಬೇಕು, ಲೈಫ್ ಸ್ಟೈಲ್ನ ಸರಿ ಮಾಡಿಕೊಂಡು ಕ್ಲೀನಾಗಿ ಒಳ್ಳೆ ಊಟ ಮಾಡಿಕೊಂಡು. ಈಗ ನೀವು ಹೇಳಿದ್ರಿ ಥಂಡಿ ಇದ್ದಾಗ ಬರುತ್ತೆ ಇದು ಅದು ಅಂತಲ್ಲ, ಅದು ಆಗಲ್ಲ ಸರ್.
ಹೌದು.
ಅದು ಥಂಡಿ ಇದ್ದಾಗ ನಮಗೇನಾಗುತ್ತೆ, ವಾತ ಸ್ವಲ್ಪ ಶರೀರದಲ್ಲಿ ಜಾಸ್ತಿಯಾಗಿ ಹಂಗೆ ಕಾಣಿಸ್ಕೊಳ್ಳೋದು. ಸೊ ಹೀಗಾಗಿ ವಾತನಾಶಕಗಳನ್ನು ಊಟ ಮಾಡಬೇಕು, ದುಶ್ಚಟಗಳಿದ್ರೇನು ಬಿಡಬೇಕು, ಡ್ರಿಂಕ್ಸ್ ಆಗಿರ್ಬೋದು, ಸ್ಮೋಕ್ ಆಗಿರ್ಬೋದು, ಮತ್ತು ಈ ಸಕ್ಕರೆ ಕಾಯಿಲೆ ಇರೋರಿಗೆಲ್ಲ ಜಾಸ್ತಿ ಬರುತ್ತೆ ಇದು, ಬಿ ಪಿ ಸಕ್ಕರೆ ಕಾಯಿಲೆ ಇರೋರಿಗೆ. ವಾತದ ಕಾಯಿಲೆ ಆಗಿರೋದ್ರಿಂದ ವಾತನಾಶಕಗಳನ್ನು ಊಟ ಮಾಡಬೇಕು, ವಾತಕಾರಕಗಳನ್ನು ವರ್ಜ್ಯ ಮಾಡಬೇಕು ಸರ್. ಇಲ್ಲಿ ವಾತಕಾರಕಗಳಂದರೆ ಆಲೂಗಡ್ಡೆ, ಗೆಣಸು, ಸಿಹಿಗುಂಬಳಕಾಯಿ, ಈ ಅವರೆಕಾಳು, ಅಲಸಂದೆ, ಬಟಾಣಿ, ಕಡಲೆಕಾಳು, ಈ ಥರದವೆಲ್ಲ ಅವಾಯ್ಡ್ ಮಾಡ್ಕೊಂಡು ಹುಳ್ಳಿಕಾಳು ಚೆನ್ನಾಗಿ ತಿನ್ಬೋದು, ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು ಅಂತ ಬರುತ್ತೆ, ಈ ಥರದವೆಲ್ಲ, ಅಕ್ರೋಟು, ಈ ಮನೆ ಮದ್ದು ನಾವು ಮಾಡ್ಕೋಬೇಕಂದ್ರೆ ಸರ್ ಭಾಳ ಏನಿಲ್ಲ, ನಿಮಗೆ ಈ ಒಂದೆಲ್ಗ ಸೊಪ್ಪು ಬರುತ್ತಲ್ಲ ಸರ್, ಒಂದೆಲ್ಗ ಸೊಪ್ಪು, ಈ ಗರ್ಗು ಸೊಪ್ಪು, ಅವೆಲ್ಲ ಬೆಳ್ಳುಳ್ಳಿ ಸ್ವಲ್ಪ ಸೈಂಧವ ಲವಣ ಇವೆಲ್ಲ ಹಾಕೊಂಡು ಚೆನ್ನಾಗಿ ಚಟ್ನಿ ಥರ ಮಾಡ್ಕೊಂಡು ತಿಂದ್ರೂ ಇನಿಷಿಯಲ್ ಸ್ಟೇಜಲ್ಲಿರೋ lakwa ವಾಸಿ ಆಗ್ಬಿಡುತ್ತೆ ಸ್ವಲ್ಪ ಏನಾರು ಆಗಿದ್ದರೆ.
ಹ್ಞೂ ಹ್ಞೂ
ಸಿಂಪಲ್ ಅದು. ಬಟ್ ಇದು ಊಟ ಚೇಂಜ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಊಟ ಚೇಂಜ್ ಮಾಡ್ಕೊಳ್ಳೋದಂದರೆ ಸರ್ ನಾವೆಲ್ಲ ಏನು ನಾನು ಹೇಳಿದ್ನಲ್ವ, ನಾವು ಏನು ಊಟ ಮಾಡ್ತೀವಿ ಅದೆಲ್ಲ ಮೆಡಿಷನ್ನೇ ನಾವು ಭಾರತೀಯರು ಊಟ ಮಾಡೋದು. ಸೊ ಹೀಗಾಗಿ ಅದಕ್ಕೆ ಬೇಕಾದ ಊಟ ಮಾಡಿದ್ರೆ ಅದೇ ಮೆಡಿಷನಾಗಿ ವರ್ಕ್ ಮಾಡುತ್ತೆ. ಜೊತೆಗೆ ಸ್ವಲ್ಪ ಎಡಿಷ್ನಲ್ ಆಗಿ ಆ ಬ್ರೈನಲ್ಲಿ ಇರೋ ಸಮಸ್ಯೆ ಕ್ಲಿಯರ್ ಆಗೋಕ್ಕೆ ಔಷಧಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಸರ್. ಇದು ಭಾಳ ಮುಖ್ಯವಾಗಿ ಅದೇ ವಾತನಾಶಕಗಳನ್ನು ಅವಾಯ್ಡ್ ಮಾಡಿ.
ನಿಮ್ಮ ಹತ್ರ ಈ ಲಕ್ವಕ್ಕೆ ಸಂಬಂಧಪಟ್ಟಂತೆ ಯಾವ ಥರದ್ದು ತೈಲ ಇದೆ ಸರ್?
ಸರ್ ತೈಲ ನಾನು ಇಲ್ಲಿ ನೋಡಿ, ಇದು lakwa taila ಅಂತಲೇ ಪ್ರಿಪೇರ್ ಮಾಡ್ತೇನೆ. ಸೊ ಭಾಳ ಮುಖ್ಯವಾಗಿ ಇದಕ್ಕೆ ನಾವು ಎಲೆವುರಿ ಸೊಪ್ಪು ಅಂತ ಹಾಕ್ತೇವೆ. ಇದ್ರ ಜೊತೆಗೆ ನಾವು ಈ ಬಲ, ಅತಿ ಬಲ ಮತ್ತು ನಾಗಬಲ ಅಂತ ಬರ್ತವೆ, ಹೆತ್ತುತ್ತಿ ಅಂತ ಇನ್ನೊಂದು ಬರುತ್ತೆ ಸರ್, ಅದು ಹಾಕ್ತೇವೆ. ಆಮೇಲೆ ಕನಕ ಅಂತ ಹೇಳ್ತೀವಿ ನೋಡಿ ಸರ್, ದತ್ತೂರ ಹಾಕ್ತೇವೆ. ಆಮೇಲೆ ಹೊಂಗೆ ಮರದ ಚಕ್ಕೆ, ಮೇಯ್ನಾಗಿ ಇನ್ನೊಂದು ಎಕ್ಕದ ಬಿಳಿ ಎಕ್ಕದ ಗಿಡದ ಬೇರಿನ ತೊಗಟೆ ಹಾಕ್ತೇವೆ ಇದಕ್ಕೆ. ಸೊ ಇದು ಇಷ್ಟು ಹಾಕಿ ನಾವು ಒಂದು ತೈಲ ಕಾಯಿಸ್ತೇವೆ. ಅಂದರೆ ಇವೆಲ್ಲ ಒಂದು ಕಲ್ಕ ಥರ ಮಾಡಿಕೊಂಡು ಶುದ್ಧವಾದ ಗಾಣದಲ್ಲಿ ಮಾಡಿರೋ ಎಳ್ಳೆಣ್ಣೆನ ನಾವು ಯೂಸ್ ಮಾಡಿ ಮಾಡುವಂಥದ್ದು. ಸೊ ಇದು ಏನು ಮಾಡುತ್ತೆ ಅಂದರೆ ನಮಗೆ ಸ್ವಾಧೀನ ಕಡಿಮೆ ಇರೋ ಜಾಗಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ
ಸೊ ಎಷ್ಟು ದಿವಸ ಬಳಸ್ಬೋದು ಇದನ್ನು?
ಸರ್. ಇದು ಅವ್ರಿಗೆ ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ಬರೀ ಇಲ್ಲಿ ಮಾತ್ರ ಇರುತ್ತೆ, ಅವ್ರು ಜಾಸ್ತಿ ದಿನ ಬಳಸ್ಬೋದು. ಕೆಲವ್ರಿಗೆ ಅರ್ಧ ಅಂಗನೇ ತೊಂದರೆ ಇರುತ್ತೆ. parshwa vayi ಅಂತಂದರೆ ನಿಮಗೆ ಅರ್ಧ ಒಂದು ಸೈಡ್ ಇರುತ್ತಲ್ವ, ಅದು ಡಿಪೆಂಡ್ಸ್ ಅಪಾನ್ ಅವ್ರ ಬಾಡಿ ಸೈಜು ಮತ್ತು ಅವ್ರಿಗೆ ಎಷ್ಟು ಅಂಗ.
ಒಂದು ಸೈಡು
ಕೆಲವ್ರಿಗೆ ಕೈ ಮಾತ್ರ ಚೆನ್ನಾಗಿರೋದಿಲ್ಲ, ಕಾಲೆಲ್ಲ ಚೆನ್ನಾಗಿರುತ್ತೆ.
ಫುಲ್ ಫುಲ್ ಎಲ್ಲಾಗಿದೆ ಎಲ್ಲ ಫುಲ್ ಟೋಟಲ್ ಅದನ್ನು ಅಪ್ಲೈ ಮಾಡಬೇಕಾ?
ಹಾಂ, ಅಪ್ಲೈ ಮಾಡೋಕ್ಕೆ ಸರ್ ಇದು ನಾವೇನು ಮಾಡ್ತೀವಿ ಅಂದರೆ ಇದನ್ನು ನಾವು ಜಸ್ಟು ನಿಮಗೆ ಬಾಡಿಗೆ ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ಮಾತ್ರ ಅಪ್ಲೈ ಮಾಡೋಕೆ ಕೊಡ್ತೇವೆ ಇದನ್ನ. ಸೊ ಅವ್ರಿಗೆ ನಾವೇನು ಹೇಳ್ತೀವಿ ಅಂತಂದರೆ ಎಳ್ಳೆಣ್ಣೆ ತಗೊಂಡ್ಬಿಟ್ಟು ವಾರದಲ್ಲಿ ಮೂರು ಬಾರಿ, ಗಂಡಸರಾಗಿದ್ದರೆ ಸೋಮವಾರ, ಬುಧವಾರ, ಶನಿವಾರ, ಹೆಣ್ಮಕ್ಳಾಗಿದ್ದರೆ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಇಡೀ ಬಾಡಿಗೆ ಎಳ್ಳೆಣ್ಣೆ ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಸೀಗೆಕಾಯಿ ಹಾಕಿ ಸ್ನಾನ ಮಾಡಿಸಿ ಅಂತ ಹೇಳ್ತೇವೆ. ಯಾಕಂದರೆ ಎಣ್ಣೆಯನ್ನು ಬಂದ್ಬಿಟ್ಟು ಆಯುರ್ವೇದದಲ್ಲಿ ಸರ್ವಶ್ರೇಷ್ಠ ವಾತನಾಶಕ ಅಂತ ಹೇಳ್ತಾರೆ ಎಳ್ಳೆಣ್ಣೆನ. ಎಳ್ಳೆಣ್ಣೆ ಅಂದರೆ ತಿಲತ್ತೈಲ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹೀಗಾಗಿ ಅದೊಂದು ಮಸಾಜ್ ಹೇಳ್ತೇವೆ ಅವ್ರಿಗೆ, ಅದು ಮನೇಲಿ ಪರ್ಸ್ನಲಾಗಿ ಮಾಡ್ಕೊಳ್ಳೋದು ಅವರು. ಅದು ಬಿಟ್ಟು ಊಟ ಉಪಚಾರಗಳು ಹೇಳ್ತೇವೆ. ಇದು ಸ್ವಾಧೀನ ಕಡಿಮೆ ಇರೋ ಜಾಗಕ್ಕೆ
ಸೊ ಸಪೋಸ್ ಯಾರಾದರೂ lakwa ಆಗಿ ಬಂದಿರೋರು ನಿಮ್ಮ ಹತ್ರ ಕರ್ಕೊಂಡು ಅವರನ್ನು ಬಂದರೆ ನೀವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ, ಇಲ್ಲ ಬರೀ ನೀವು ಬರೀ medicine ಮಾತ್ರ ಕೊಟ್ಟು ಅವ್ರ ಮನೆಯಲ್ಲೇ ಮಾಡ್ಕೊಳ್ಬೇಕಾ, ಇಲ್ಲ ಅವ್ರು ಇಲ್ಲಿ ಬರ್ಬೋದಾ?
ಸರ್ ಇದು ಬರ್ಬೋದು. ಸೊ ಏನಾಗುತ್ತೆ ಅಂದರೆ ಸರ್ ಇಲ್ಲಿ ನಿಮಗೆ ಟ್ರೀಟ್ಮೆಂಟ್ ಕೊಡೋದಂದರೆ ಇದೇ ಟ್ರೀಟ್ಮೆಂಟ್ ಇರುತ್ತೆ ಎಲ್
ಸೊ ಅಲ್ಲ, ಓಕೆ, ಇಲ್ಲಿ ನೀವು ಕೊಡೋದು ಸೇಮೇ, ಇದನ್ನೇ ಮನೆಯಲ್ಲಿ ಕೊಟ್ಟರು ನಡೀತದೆ.
ಹ್ಞೂ ಖಂಡಿತ ಸರ್, ಖಂಡಿತ. ಯಾಕಂದರೆ ನಾವು ಅವರು ಈಗ ಇವೆಲ್ಲ ಮೂಗಲ್ಲಿ ಹಾಕೊಳ್ಳೋದಿರುತ್ತೆ, ನಿಮಗೆ ಎಣ್ಣೆ ಉಜ್ಜಕ್ಕಿರುತ್ತೆ, ಜೊತೆಗೆ ಕೆಲವು ನಾವು ಒಂದು lakwa ಚೂರ್ಣ ಅಂತಲೇ ಮಾಡ್ತೇವೆ, ಪೌಡ್ರುಗಳು, ಈ ನರಗಳಿಗೆ ಶಕ್ತಿ ಬರ್ತಕ್ಕಂಥ ಸುಮಾರು ಒಂದು ಹತ್ತೆರಡು ಥರದ ಗಿಡಮೂಲಿಕೆಗಳು ಹಾಕಿರ್ತೇವೆ ಇದಕ್ಕೆ. ಸೊ ಇದೇನಂತಂದರೆ ನಿಮಗೆ ಮೇಯ್ನ್ ಈಗ ವಾತನಾಶಕಗಳು ಮತ್ತು ನರಗಳಿಗೆ ಶಕ್ತಿ ಬರೋಕ್ಕೆ. ಸೊ ಆ ಚೂರ್ಣನ ಹಾಲಲ್ಲಿ ಕುಡಿಬೇಕು, ಇದನ್ನು ಎಣ್ಣೆ ಉಜ್ಜಬೇಕು, ಇದು ಮಾಡಬೇಕು. ಮತ್ತು ಈ ದಶಗುಣ ಔಷಧಿ ಅಂತ ಏನು ಗೋಮೂತ್ರದಲ್ಲಿ ಮಾಡ್ತೀವಲ್ಲ ಸರ್, ಇದ್ರ ಜೊತೆ ಟ್ಯಾಬ್ಲೆಟ್ ಇರುತ್ತೆ, ಮತ್ತು ಈ ನಸ್ಯ ಇರುತ್ತೆ ಮೇಯ್ನಾಗಿ. ಸೊ ಇದನ್ನ ಮನೆಯಲ್ಲೇ ಮಾಡ್ಕೋಬೋದು ಅವ್ರು ಆರಾಮಾಗಿ. ಯಾಕಂದರೆ ಈಗ ಹಾಂ
ಸೊ ಆಲ್ಮೋಸ್ಟ್ ಅವರು ಇಲ್ಲಿ ಬರೋದಕ್ಕಿಂತ medicine ತೊಗೊಂಡೋಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು.
ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಸರ್. ಯಾಕಂದರೆ ಅವ್ರಿಗೆ ಈಗ ಏನಾಗುತ್ತೆ ಅಂದರೆ ಸರ್, ಈಗ ನಮ್ಮ ಹತ್ರ ಬೇರೆ ಬೇರೆ ಎಲ್ಲ ಥರದ ಕಾಯಿಲೆಯವ್ರು ಬರೋದ್ರಿಂದ ನಾವು ಲಕ್ವಾದವ್ರಿಗೆ ಸಪ್ರೇಟ್ ಅಡುಗೆ ಮಾಡೋಕ್ಕಾಗೋದಿಲ್ಲ. ಬಟ್ ಅವ್ರಿಗೆ ನಾವು ಲಿಸ್ಟೇ ಕೊಟ್ಬಿಡ್ತೇನೆ, ಈ ಥರದ್ದು ಈ ಥರ ಚೆನ್ನಾಗಿ ಊಟ ಮಾಡಿ ಊಟ ಮಾಡಿಸಿ ಅವ್ರಿಗೆ ಅಂತ ಫಾಲೋ ಮಾಡೋಕ್ಕೆ ಅವ್ರಿಗೆ ಈಸಿ ಆಗುತ್ತೆ.
ಸೊ ಆ ಥರ ಒಂದು ಫಾಲೋ ಅಪ್ ಮಾಡೋ ಅದನ್ನು ಫಾಲೋ ಮಾಡ್ಕೊತ ಹೋಗ್ಬೇಕು ಅವರು.
ಸೊ ಈಗ ಸ್ಪಾಟಲ್ಲಿ ಇಮ್ಮಿಡಿಯೇಟ್ ಯಾರಿಗೋ lakwa ಆಗಿರುತ್ತೆ, ಅವ್ರನ್ನ ಇಮ್ಮಿಡಿಯೇಟ್ ಏನಾದರೂ ಈ ಔಷಧಿಗಳಲ್ಲಿ ಅವರನ್ನು ಸರಿ ಮಾಡ್ಕೋಬೋದಾ? ಇಲ್ಲ ಇಮ್ಮಿಡಿಯೇಟ್ ಒಂದು ಸ್ವಲ್ಪ ಟೈಮ್ ಆಗೋಗಿರುತ್ತೆ, ಅವರು ವರ್ಷಗಳಾಗೋಗಿರುತ್ತೆ ಕಳೆದು, ಅವರನ್ನು ಸರಿ ಮಾಡ್ಕೋಬೋದು? ಯಾವ್ದು ನಮಗೆ ಎರಡನ್ನೂ ಸರಿ ಮಾಡೋಕ್ಕೆ ಸಾಧ್ಯನಾ ಇಲ್ಲಿ?
ಸರ್, ಆದ ತಕ್ಷಣ ಬಂದರೆ ಇದೆ ಅಲ್ವಾ, ವಿಧಿ ನನ್ನ ಹತ್ರ ಎಲ್ಲ ಒಂದು ವಾರಕ್ಕೆಲ್ಲ ಓಡಾಡ್ಕೊಂಡು ಚೆನ್ನಾಗಾದವ್ರು ಇದ್ದಾರೆ,
ಸೊ ಎಷ್ಟು ಜಲ್ದಿ ಬರ್ತಾರೋ ಅಷ್ಟು ಜಲ್ದಿ ಕ್ಯೂರ್.
ಅಷ್ಟು ಒಳ್ಳೆಯದು. ಕೆಲವರು ಈಗ ಮೂರು ತಿಂಗಳಾಗಿದೆ ಅಂತ ಹೇಳ್ತಾರೆ. ಸೊ ಸ್ವಲ್ಪ ಸಮಯ ತೊಗೊಳ್ತದೆ, ಯಾಕೆಂದರೆ ನರಗಳೆಲ್ಲ ಆ್ಯಕ್ಟಿವೇಶನ್ ಆಗಬೇಕು.
ಟೈಮ್ ತೊಗೊಳ್ಳು.
ಸೊ ಏನಾಗುತ್ತೆ ಅಂದರೆ ಲಕ್ವಾದಲ್ಲಿ ಸರ್ ನಮ್ಮ ಬ್ರೈನಲ್ಲಿ ವಿದ್ಯುತ್ ಉತ್ಪತ್ತಿ ಆಗುತ್ತೆ, ಕರೆಂಟ್ ಅಂತೀವಲ್ವ ಅದು.
ಹ್ಞೂ
ಆಮೇಲೆ ಹಾರ್ಟಲ್ಲೂ ಆಗುತ್ತೆ. ಹಾರ್ಟಲ್ಲಿ ಉತ್ಪತ್ತಿ ಆಗೋ ಕರೆಂಟ್ ಏನಾಗುತ್ತೆ, ಇಡೀ ಶರೀರಕ್ಕೆ ನಮಗೆ ರಕ್ತ ಸಂಚಾರ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಞೂ
ಈ ಇಲ್ಲಿ ವಿದ್ಯುತ್ತು ಏನು ಮಾಡುತ್ತೆ, ನಿಮಗೆ ಎಲ್ಲ ಕಡೆ ಸೆನ್ಸೇಷನ್ ಪಾಸ್ ಮಾಡುತ್ತೆ. ಇವತ್ತು ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಜೊತೆ ಏನಂದರೂ ಇಲ್ಲಿರೋ ವಿದ್ಯುತ್ತೇ ನಿಮ್ಗೆ ಸಪೋರ್ಟ್ ಮಾಡೋದು.
ಹ್ಞೂ
ಸೊ ಹೀಗಾಗಿ ಅಲ್ಲಿ ವಿದ್ಯುತ್ ಸಪ್ಲೈ ಮಾಡಬೇಕಂದ್ರೆ ಇಲ್ಲಿ ಆ ಮೆದುಳಿನ ನರಗಳ ಮೇಲೆ ಬಿದ್ದಿರ್ತಕ್ಕಂಥ ಆ ದೋಷನ ತೆಗಿಬೇಕು ಅದನ್ನ.
ಹ್ಞೂ
ಸೊ ಅದಕ್ಕೆ ಅದು ಜಾಸ್ತಿ ದಿನ ಆದಂಗೆ ಏನಾಗಿರುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಸರ್ ಅದು.
ಹ್ಞೂ
ಸುಮಾರು ನನ್ನ ಹತ್ರ ಒಂದು ಒಂದೂವರೆ ವರ್ಷ ಬೇರೆ ಬೇರೆ ಕಡೆ ತೋರಿಸಿ ಬಂದಿರೋರು ಕೂಡ ಕ್ಯೂರ್ ಆಗಿದ್ದಾರೆ.
ಹ್ಞೂ ಸೊ ಕರೆಕ್ಟ್ ಫಾಲೋ ಮಾಡಬೇಕು ಅವರು.
ಬಟ್ ಅವ್ರು ಮಾಡ್ಕೋಬೇಕು ಸರಿಯಾಗಿ, ಹಾಂ ಮಾಡಬೇಕು ಮಾಡಬೇಕು.
ಸೊ ವೀಕ್ಷಕರೇ, ಇದು ಲಕ್ವಾಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಆಲ್ರೆಡಿ lakwa ಆಗೋಗಿರೋರು, ನಾವು ಸುಮಾರು ಜನ ನೋಡಿರ್ತೀವಿ. ಒಂದು ಸೈಡ್ ಅವರು ನಡೆಯೋದಕ್ಕಾಗಲ್ಲ, ಯಾರ್ದೋ ಒಬ್ಬರು ಸಹಾಯ ತೊಗೊಂಡು ನಡೀತಾ ಇರ್ತಾರೆ. ಸೊ ಅಂಥವ್ರು ಈ ಒಂದು ಔಷಧಿಗಳ ಮುಖಾಂತರ ಒಂದು ಲೆಕ್ಕಕ್ಕೆ ಅವರು ಜೀವನ ಪದ್ಧತಿ, ಆಹಾರ ಪದ್ಧತಿ ಬದಲಾಯಿಸ್ಕೊಂಡು ಈ ಔಷಧಿಗಳನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಜಲ್ದಿ ಅವರು ಮತ್ತೆ ವಾಪಸ್ಸು ಕ್ಯೂರ್ ಆಗಿ ನಾರ್ಮಲ್ ಸ್ಟೇಜ್ಗೆ ಬರ್ತಾರಂತ. ಸೊ ಈ ವಿಚಾರಗಳು ನಿಮ್ಗೆ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾರಿಗಾದ್ರೂ ಈ ಥರದ್ದೊಂದು ಸಮಸ್ಯೆ ಇಲ್ಲ ನಿಮ್ಮಲ್ಲಿ, ನಿಮ್ಮ ಸ್ನೇಹಿತರಲ್ಲಿ, ನಿಮ್ಗೆ ಗೊತ್ತಿರೋ ಒಂದು ಯಾರಿಗಾದರೂ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಅವರಿಗೆ ಈ ಒಂದು ವಿಡಿಯೋಗಳು, ಔಷಧಿಗಳು ಈ ಇವರು ಕಡೆಯಿಂದ ಒಂದು ಮಾಹಿತಿ ಸಿಗುತ್ತೆ. ಅದನ್ನು ಬಳಸ್ಕೊಂಡು ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಕೇಳ್ಕೊತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಸೊ ಮಾತಾಡ್ತಾ ಹೋಗ್ತೀವಿ, ಎಪಿಸೋಡುಗಳನ್ನ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.